280 ಕಿಲೋಮೀಟರ್ ಜರ್ನಿ ಮಾಡಿ ಕೊನೆಗೆ ಆಲ್ದೂರಿಗೆ ಬಂದೆ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕಲ್ಲೇ ಮನೆಯಿಂದ. ಗೈಸ್, ಇದು ಜೆರಿ. ಇದು ಜೆರಿ ಇವಾಗ ಓನರ್ನ ಬಿಟ್ಟು ಹೋಗ್ತಿದ್ದಾರೆ. ಅಯ್ಯೋ ಬೇಡ ಬೇಡ, ಸುಮ್ನಿರು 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 ಸುಮ್ನಿರು. ಅಣೆಯ ಸಿಕ್ಕಿಯಾರೆ. ಕಲ್ಲನ್ನು ಊರಿಗೆ ಕಳಿಸ್ತಿದ್ದೀವಿ. ಮಜಾ ಹೇಳ್ತೀನಿ, ಕೇಳಿಸ್ಕೊಂಡು ಹೇಳ್ತೀನಿ. ಇರು ಇರು, ಗಾಡಿಗೆ ಫಸ್ಟ್ ಫ್ಯೂಯಲ್ ಹಾಕ್ಸೋಣ, ನೆಕ್ಸ್ಟ್ ಮೂಡಿಗೆರೆ. ನಾವು ಬರ್ದಿರೋ ನೋಡಿಲೆ, to Mudigere outlet from Kammanahalli outlet Rafiq. Guys, spare ತಂದಿಬ್ರು ಹೋಗ್ತಾ ಇದೀವಿ. ಈ ಟೈಮಿಗೆ ವಿಡಿಯೋ ಬೇಕು ಅಂತ ಹೇಳ್ತೀಯಾ? ಇಷ್ಟು ಸ್ಪೇರು ಇದಕ್ಕೆ ತಗೊಂಡ್ ಬರೋಕ್ ನೀವೇ ನೋಡಿರಲ್ಲ ಇವತ್ತಿನ ತನಕ ಏನೇನಾಯ್ತು ಅಂತ. ಗೈಸ್, ಇಲ್ಲಿ ಗಾಯ್ಸ್ ಪ್ರೆಸೆಂಟ್ ಸಿಚುವೇಶನ್ ಗಾಡಿ ಹಿಂಗೆ, ಯಾಕೆಂದ್ರೆ ವಾಶ್ ಮಾಡಿಸ್ಬೇಕಲ್ಲ, ಸೊ ಹಂಗಾಗಿ ವಾಶಿಗೆ ತಗೊಂಡು ಹೋಗ್ತಿದ್ದೀನಿ ಇವಾಗ.
All the pain.
Guys, ಇವಾಗ ಮ್ಯಾಟ್ರ್ ಏನು ಅಂದ್ರೆ, ಇರಿ ಗಾಡಿ ಓಡಿಸ್ತೀವಿ ಗೊತ್ತಾಗ್ತಿಲ್ಲ, ಹೇಳ್ತೀನಿ. ಎಂತದು? ಇದು ಸ್ಪೇರು ಇಂಜಿನ್ ಕೆಲ್ಸಕ್ಕೆ ಮತ್ತೆ ಒಂದು ಸಣ್ಣ ಪುಟ್ಟ ಸ್ಪೇರ್ ಇತ್ತು, ಅದನ್ನೆಲ್ಲ ತಗೊಬಂದ್ರೆ ಇವತ್ತು ಆಲ್ಮೋಸ್ಟ್ ಗಾಡಿ ಫಿಟ್ ಆಗುತ್ತೆ. ನೋಡೋಣ, ಇವತ್ತು ಹೋಗ್ತಾ ಇದೀವಿ ಚಿಕ್ಕಮಂಗ್ಳೂರು, ನಾನು ಕಿಶು. ಇಷ್ಟು ಇಂಜಿನ್ ಕೆಲಸ ಮುಗ್ದಿದೆ, ಇನ್ನೇನಿರು ಬರೀ ಫಿಟ್ಟಿಂಗ್ ಅಷ್ಟೇ ಕೆಲಸ, ಇನ್ನೇನೇನು ಇಲ್ಲ ಅನ್ಕೊಳ್ಳಿ. ಗೈಸ್, ಇಷ್ಟೆಲ್ಲ ಖರ್ಚು ಮಾಡಿಸ್ಬೇಕಾದ್ರೆ ದುಡ್ಡು ಹೋಗ್ತಿದೆಯಲ್ಲ ಅಂತ ಎಷ್ಟು ಬೇಜಾರಾಗ್ತಿರುತ್ತೆ. ಆ ಎಲ್ಲ ನೋವಿಗೆ ಒಂದೇ ಒಂದು ಸೊಲ್ಯೂಷನ್ ಏನು ಗೊತ್ತಾ? ಗಾಡಿ ಹಂಗೆ ರೆಡಿಯಾಗಿ ನಮ್ಮ ಟೇಸ್ಟಿಗೆ ಆ ಒಂದು ದಿನ ಓಡಿಸ್ತೀವಲ್ಲ ಸ್ಟಾರ್ಟ್ ಮಾಡಿ, ಅದು ಎಲ್ಲದನ್ನು ಮರ್ಸುತ್ತೆ. ಅದನ್ನ ನೋಡಬೇಕು, ನಿಮಗೆ ನಾನು ತೋರಿಸ್ತೀನಿ, ವೆಯ್ಟ್ ಮಾಡ್ತಾಯಿರಿ.
The bad guy.
Hello, darling.
Guys, finally ಅಂತೂ ಇಂತೂ ಆಲ್ದೂರು, ನಮ್ಮ ಆಲ್ದೂರು ಎಲ್ಲಪ್ಪ ಚಳಿ ಕಾಣ್ತಿಲ್ಲ ಕತ್ಲಲ್ಲಿ. 280 ಕಿಲೋಮೀಟ್ರ್ ಜರ್ನಿ ಮಾಡಿ ಕೊನೆಗೆ ಆಲ್ದೂರಿಗೆ ಬಂದೆ. ಬಟ್ ಒಂದೇ ಒಂದು ತಿಕಾ ಉರ್ದಿದ್ದು ಮ್ಯಾಟ್ರ್ ಏನು ಗೊತ್ತಾ? ಲಾಸ್ಟ್ ಟೈಮ್ ನಾನು ಬೆಂಗಳೂರಿಂದ ಇಲ್ಲಿಗೆ ಬಂದಾಗ 280 ರೂಪಾಯಿನ ಬಸ್ ಚಾರ್ಜ್ ಇತ್ತು. ಈ ಸಲ ಎಷ್ಟು ಮಾಡಿರ್ಬೋದು ಅನ್ಕೊಳ್ತೀರಾ? 323 ರೂಪಾಯಿ. ಈ ನನ್ನ ಮಕ್ಕಳು ಗೌರ್ಮೆಂಟಿಂದ ಯಾವನ್ ಯಾವನ್ ಜೀವನ ತೆಗಿತೀಯಾರೋ ಗೊತ್ತಿಲ್ಲ ಮಾತ್ರ. ಹೆಣ್ಮಕ್ಳಿಗೆಲ್ಲ ಫ್ರೀ ಅಂತೆ, ಗಂಡು ಮಕ್ಳಿಗೆಲ್ಲ ಚಿಲ್ಲರೆ ಬಿಲ್ಲರೆ ಜಡಿಯೋದಂತೆ. ಹೆಂಗೋ ಸೇಫ್ಟಿಯಾಗಿ ಬಂದಿದ್ದೀನಿ. ಸೊ ಇವಾಗ ನೆಮ್ಮದಿಯಾಗಿ ಹೋಗೋಣ, ಬೆಳಿಗ್ಗೆ ಸಿಗೋಣ, ಯಾಕೆಂದ್ರೆ ತುಂಬ ಕೆಲಸ ಇದೆ ಗೈಸ್. ಗೈಸ್, ಇದು ಜೆರಿ. ಇದು ಜೆರಿ ಇವಾಗ ಓನರ್ನ ಬಿಟ್ಟು ಹೋಗ್ತಿದ್ದಾರೆ. ಹಾಂ, ಯಾವುದು ಸೈಲೆನ್ಸರ್ ಇದು? ಎಷ್ಟು ಹೇಳು ಸೈಜು? ಸೈಜ್ ಎಷ್ಟು ಹೇಳು?
ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಕಲ್ಲೆ ಮನೆಯಿಂದ. ಕಲ್ಲೆಗೆ ಬೀಳ್ಕೊಡುಗೆ ಸಮಾರಂಭ ಇಟ್ಕೊಂಡಿದೀವಿ ಇವತ್ತು. ಇವಾಗ ಗೈಸ್ ಏನಂದ್ರೆ, ಕಲ್ಲೆನೊಂದು ಚಿಕ್ಕಮಗಳೂರಿಗೆ ಎತ್ತಾಕನ, ಸಾರಿ, ಆಲ್ದೂರು ಬಸ್ ಸ್ಟ್ಯಾಂಡಿಂದ ಚಿಕ್ಕಮಗಳೂರು ಬಸ್ಸಿಗೆ ಎತ್ತಾಕ್ಬಿಟ್ಟು ನಾನು ಶಮು ಆಲ್ದೂರು ಹೋಗ್ತಿದ್ದೀವಿ. ಅಲ್ಲಿಂದ ಆ ಗಾಡಿ ತಗೊಂಡು, ನನ್ನ ಸ್ಪೇರ್ ನಾನು ಹೇಳಿದ್ನಲ್ಲ, ಆ ಸ್ಪೇರ್ನೆಲ್ಲ ತಗೊಂಡು ಗ್ಯಾರೇಜಿಗೆ ಹೋಗ್ಬೇಕು. ಬೇಬಿ ಕೆಲಸ ಏನಾಗ್ತಿದೆ, ವರ್ಕ್ ನೆಕ್ಸ್ಟ್ ಏನು ಅಂತ ಅಪ್ಡೇಟ್ ಮಾಡೋಣ. ಇವಾಗ ಫಸ್ಟ್ ಆಲ್ದೂರಿಗೆ ಹೋಗೋಣ ಬನ್ನಿ. ಹೂವು ಹಾಕಬೇಕಾ ಜುಟ್ಟಿಗೆ?
ಜುಟ್ಟಿಗೆ ಹೂವು ಹಾಕಿದ ಲಕ್ಷಣ.
ಹೂವು ಹಾಕಣ.
ಬರೀ ಜುಟ್ಟು ಕಟ್ಕಿನ ಚೆನ್ನಾಗಿ ಕಾಣಲ್ಲ.
ಇಲ್ಲ, ಜುಟ್ಟು ಬಿಟ್ಟಿರೋದಕ್ಕೆ ಅಜ್ಜಿ ಹೇಳ್ತಿರೋದು. ಕಲ್ಲೇನೊಬ್ಬನ್ನ ಬಸ್ ಸ್ಟ್ಯಾಂಡಿಗೆ ಎತ್ತಾಕ್ ಬರೋಣ. ಬಸ್ ಸ್ಟ್ಯಾಂಡಿಗೆ ಎತ್ತಾಕಿ ಇನ್ನು ಕಿಶೋರ್ನ ಕರ್ಕೊಂಡು ಮೂಡಿಗೆರೆ ಹೋಗ್ಬೇಕು. ಬನ್ನಿ, ಗಾಡಿ ಏನಾಗಿದೆ, ನನ್ನ ಪೇಂಟ್ ಕೆಲಸ ಎಲ್ಲ ತೋರಿಸ್ತೀನಿ. ಹಾಂ ಬಾಸು, ಬಾಸು, ಮಚ್ಚ ಮಚ್ಚ ಇಲ್ಲ. ಬೇಬಿ ಎಲ್ಲೋಯ್ತು? ಇದ್ಯಾವುದು RS 200 baby. Kishore, ಬಿಡ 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 ಬಿಡ. ಅಯ್ಯೋ ಅಯ್ಯೋ, ಬೇಡ ಬೇಡ, ಸುಮ್ನಿರು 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 ಸುಮ್ನಿರು. ಅವನ ಥರನೇ ಹೇಳ್ತಿದ್ಯಾ? ಎಲ್ಲದವನು? ಸುಮ್ನಿರು. ಒಂದ್ಸಲಿ ಚಂದ ಮತ್ತೆ ಸ್ಟಾರ್ಟು. ಒಳಗೆ ಬಾ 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 ಬಾ. ಇವಾಗ ಏನು ಮಾಡ್ತೀನಿ ಗೊತ್ತಾ? ನಿನ್ನ ಒಳಗೆ ಬಿಟ್ಟು ನಾನು ಕೂಡಕ್ಕೆ ಹೋಗ್ತೀನಿ. ಬೈಲಿ ಬಾ. ಬರಲ್ಲ, ನಂಗೆ ಗೊತ್ತು ನೀನು ಬರಲ್ಲ ಅಂತೀಗ. ಮಳ್ಳಿ ನಾಡ್ಕ ಬಾ. ಹಾಂ ಬಾ ಬಾ, ಹೊರಗೆ ಬಾ, ನಂಗೆ ಗೊತ್ತು. ನೋಡಿಲ್ಲ ಸೇಬಾ ಎಂತದ ಸಿಯಾ ಸಿಯಾನ ಹೆಸರು ಇದಕ್ಕೆ? ನಿಂಗೆ ನಿಲ್ಸಿಯಲ್ಲ, ಕಾರ್ಬೋರೇಟರ್ ಇಲ್ಲ, ಸೈಡ್ ಕವರ್ ಇಲ್ಲ. ಒರಿಜಿನಲ್ ಎಚ್ ಡಿನ ಇದು? ಅಪ್ಪ, ಎಂಥ ಗೇಜ್ ಇದೆ ಗುರು ಇದು, ಒರಿಜಿನಲ್ HD rim. ಛೀ, ಈ HD tyre ಅಷ್ಟೇ ದಪ್ಪ ಇದೆ ನೋಡಿ ಇಲ್ಲಿ.
ಮಣೆ ಸಿಕ್ಕಿ.
ಅಣೆಯ ಸಿಕ್ಕಿಯರೆ. ಕಲ್ಲನ್ನು ಊರಿಗೆ ಕಳಿಸ್ತಿದ್ದೀವಿ. ಇಲ್ಲಿ ಇವನೊಬ್ಬ ಕಿಶೋರ್, ನಾನು ಮೂಡಿಗೆರೆ. ಬಸ್ ಬಂದಿಲ್ಲ ಕಲ್ಲ. ಮಜಾ ಹೇಳ್ತೀನಿ, ಕೇಳಿಸ್ಕೊಂಡು ಹೇಳ್ತೀನಿ. ಇರು ಇರು ಇರು, ಒಂದ್ ಸೆಕೆಂಡ್ ಇರು. ಸಿಕ್ಸ್ತ್ ಸೆವೆಂತ್ ಅಲ್ಲಿ ನಾವೆಲ್ಲ ಪೇಪರ್ ಮೇಲೆ 100 ರೂಪಾಯಿ 200 ರೂಪಾಯಿ ಬರ್ದಿಟ್ಕೊಂಡಿದ್ವಲ್ಲ ನಾವು. ಒಂದ್ ಸರ್ 1 ಲಕ್ಷ ಮಾಡಿದ್ವಿ ಇಡೀ ಬುಕ್ ಕರ್ದಿ. ನನ್ನ ಮಗ ಗೊತ್ತ ಅಂತವ್ ಇವನು. 1 ಲಕ್ಷ ಚೇತನ ಮಿಸ್ ಏನೋ 1 ಲಕ್ಷ ಅಂದ್ಬಿಟ್ಟಿದ್ರು. ಗಾಡಿಗೆ ಫಸ್ಟ್ ಫ್ಯೂಯಲ್ ಹಾಕ್ಸೋಣ, ನೆಕ್ಸ್ಟ್ ಮೂಡಿಗೆರೆ.
ಆಗಿನ ಬೆಂಗಳೂರಲ್ಲಿ ಒಂದು ವರ್ಷ ಆಯ್ತಲ್ಲ.
ಓ, ಒಂದು ವರ್ಷ ಆಯ್ತು. ಅದು ಟೈರ್ ನೋಡಿ ಚೆನ್ನಾಗಿದೆ. ಆಯ್ತು, ನಂಗೆ ಡೌಟ್, ವೀಲಿ ಹೊಡಿಯೋರ್ಲಿ ಯಾಕೆ ಇಷ್ಟು ದೊಡ್ಡ ದೊಡ್ಡ ಬುಲ್ಡೆ ಹಾಕ್ಸೋದು, ಲೈಟ್ ಚೆನ್ನಾಗಿ ಬೀಳಿ ಅಂತಾನೆ.
ಕೇಳಿ ಅವ್ರು ಕೇಳಿ.
ಅಣ್ಣ, ಒಂದು ಡೌಟು, ಈ ವೀಲಿ ಹೊಡಿಯೋರ್ಲಿ ಯಾಕೆ ದೊಡ್ಡ ದೊಡ್ಡ ಬುಲ್ಡೆ ಹಾಕ್ಸ್ತಾರಲ್ಲ? ಔಟ್ಲುಕ್ಕು ಇದೇನಣ್ಣ ಇದು? ಅದೆಲ್ಲ ಕಾಲ್ ಸಿಗುತ್ತಾ ಇದರಲ್ಲಿ ಕಿಶೋ? ಏ ಕಿಶೋ, ಇದ್ರಲ್ಲಿ ನಿಂಗೆ ಕಾಲ್ ಸಿಗುತ್ತಾ?
ಸ್ಟಾರ್ಟ್ ಮಾಡಿ ಮೂವ್ ಮಾಡೋ ತನಕ ಚೇರ್ ಹಿಡ್ಕೋಬೇಕಾಗ್ತದೆ.
ಟೈರಿಗೆ ಕೊಡ್ಬೇಕು. ಇಲ್ಲಿ ನೋಡಿ ಗೈಸ್, ಇಲ್ಲಿ ಯಾರು ಆದ್ರೆ ಇದು ಸೈಕಾಗಿದೆ ಗಾಡಿ. ವಿಶ್ವ, ಈಗ ನಾವು ಬಂದಿದ್ದು ಏನಾಯ್ತು? 3.2 ಎಷ್ಟು ಕುಡಿಯುತ್ತೆ ಇದು?
ಮುಸ್ರೆ ಕೊಡ್ತೀನಿ.
ಈ ಥ್ರಾಟಲ್ ನೋಡಿ, ಹೆಂಗೆ ಹೆಂಗೆ ಓಪನ್ ಆಗುತ್ತೆ. ಒಳ್ಳು ಕೊಡುತ್ತೆ ಅನ್ಸುತ್ತೆ.
ಊರ್ ಬಾಗ್ಲು.
ಊರು ಬಾಗ್ಲು ಇದು. ಇವಾಗ ಹೋಯ್ದು ಒಂದ್ ಕೆಲಸ ಆಗ್ಲಿಲ್ಲ. ಸಚಿಬ್ರ ಹತ್ರ ಹೋಗಿ ಗ್ಯಾರೇಜ್ ನೋಡಿದ್ರಲ್ಲ, ಅಲ್ಲೊಂದು ಮಫ್ಲರ್ ಇಸ್ಕೋಬೇಕಿತ್ತು, ಮಫ್ಲರ್ ಕ್ಯಾನ್ಸಲ್ ಆಯ್ತು. ಈಗ ಹೋಗಿ ಸ್ಪೇರ್ ಇಸ್ಕೊಳೋಣ. ಸ್ಪೇರ್ ಇಸ್ಕೊಂಡು ಡೈರೆಕ್ಟ್ ಆಲ್ದರಿಗೆ ಹೋಗಿ ಸಂಜೆ 5 ಗಂಟೆ ಮೇಲೆ ಫಿಟ್ಟಿಂಗ್ ಅಂತ ಹೇಳಿದಾರೆ, ನೋಡೋಣ. ಹಾ, ಟೆಂಡರ್ ಚಿಕನ್ ಬಂತು. ಟೆಂಡರ್ ಚಿಕನ್ ಎಲ್ಲಿದೆ ಗೊತ್ತಾ? ಟೆಂಡರ್ ಚಿಕನ್ ಮೂಡಿಗೆರೆಯಲ್ಲಿ ಇಲ್ಲಿದೆ. ಇಲ್ಲಾಕನ ಇಲ್ಲಿ ಅಕ್ಕಿ ಸ್ಪೇರ್ನ ತಂದು ಬರ್ತೀನಿ ರೀ. ನಾನು ಇದೇ ಥರ ಔಟ್ಲೆಟಲ್ಲಿ ಅಲ್ಲಿ ಕೆಲಸ ಮಾಡ್ತಿದ್ದವನು. ಇವತ್ತು ಇವ್ರು ಮಾಡೋದನ್ನ ನೋಡ್ಬಿಟ್ಟು ನನಗೆ ಅನ್ಸುತ್ತೆ ನಾನು ಹೋಗಿ ನಿಂತ್ಕೊಂಡು ಮಾಡ್ಲಾ ಅಂತ.
ಫ್ರೀ ಇರುತ್ತಲ್ಲ ಜಾಗ ಅದಕ್ಕೆ.
ನಾವು ಬರ್ದಿರೋದು ನೋಡಿಲಿ, to Mudigere outlet from Kammanahalli outlet Ratik. Guys, spare ತಂದಿಬ್ರು ಹೋಗ್ತಾ ಇದೀವಿ. ಈ ಟೈಮಿಗೆ ವಿಡಿಯೋ ಬೇಕು ಅಂತ ಹೇಳ್ತೀಯಾ? ಇಷ್ಟು ಸ್ಪೇರು ಇದಕ್ಕೆ ತಗೊಂಡ್ ಬರೋಕ್ ನೀವೇ ನೋಡಿರಲ್ಲ ಇವತ್ತಿನ ತನಕ ಏನೇನಾಯ್ತು ಅಂತ. ಸಂಜೆ ಮೇಲೆ ಎಲ್ಲ ಫಿಟ್ಟಿಂಗ್ ಮಾಡೋಣ. ಬಟ್ ಆದ್ರೆ ಕೆಲಸ ಏನು ಅಂದ್ರೆ ಈ ಕೋನ್ ಸೆಟ್ಟು, ಈ ಫೋರ್ಕ್ ಸೀಲ್ ಆಯಿಲ್ ಹೋಗಿದೆ. ಇದೆರಡು ರೆಡಿ ಆದ್ಮೇಲೆ ನೆಕ್ಸ್ಟ್ ಇಲ್ಲಿ ಈ ಅಸೆಂಬ್ಲಿ ಫಿಟ್ ಮಾಡಬೇಕು. ಏನೇನಾಗುತ್ತೆ ಅಂತೆಲ್ಲ ಸಂಜೆ ಅಪ್ಡೇಟ್ ಮಾಡೋಣ. ಇವಾಗ ಫಸ್ಟ್ ಮನೆಗೆ ಹೋಗಿ ಊಟ ಮಾಡಬೇಕು. ಗಾಯ್ಸ್, ಇದು ನನ್ನ ಪೇಂಟಿಂಗ್ ವರ್ಕ್ ಆಗಿರೋದು. ಇದು ಟ್ಯಾಂಕು ನಾನು ಮುಟ್ಟಂಗಿಲ್ಲ, ಮುಟ್ರು ಹೊಡಿತಾರೆ. ಯಾಕೆಂದ್ರೆ ನಾನು ಬೆಳಿಗ್ಗೆನೆ ತೆಗ್ದು ನೋಡೋಕೆ ಹೋಗಿ ಏನೋ ಮಾಡಿಬಿಟ್ಟೆ. ಬಟ್ ಇವಾಗ ಯಾವುದನ್ನ ತೆಗೆದು ನೋಡೋಣ ಪೇಂಟಿಂಗ್ ವರ್ಕು ಅಂದರೆ, ಇದೇನೋ ಕೈಗೆ ಬರ್ತಾ ಇದೆ. ಇದೇನಿದು? TVS motor, ಇದು ನಮ್ದಲ್ಲ. ಇದು ಪೇಂಟಿಂಗ್ ವರ್ಕು ಅಂದರೆ ಇಂಜಿನ್ ಕೇಸಿಂಗ್ ಇಲ್ಲಿದೆ ನೋಡಿ, ಇಂಜಿನ್ ಕೇಸಿಂಗ್ಗಳು ಇಲ್ಲಿ ನೋಡೋಣ. ಹಿಂಗೆ ಓಪನ್ ಮಾಡೋಣ. ಪೇಂಟ್ ಹೆಂಗಾಗಿದೆ ನೋಡೋಣ. ಬೇಬಿ ಫುಲ್ ಪೇಂಟ್ ಆಯ್ತು. ಅಯ್ಯೋ ಟ್ಯಾಂಕು ಹೊರಗೆ ತೆಗೀನಿ ಗಾಯ್ಸ್. ಇಲ್ಲಿ ಚೆನ್ನಾಗಿದೆಯಲ್ಲ, ಒರಿಜಿನಾಲಿಟಿ ಇದು ಒಂದಿದೆ. ಆದರೆ ಇದು ಓಪನ್ ಮಾಡೋಂಗಿಲ್ಲ, ಇಲ್ಲಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದಾರೆ. ಬಟ್ ಇದನ್ನೆಲ್ಲ ತೋರಿಸ್ತೀನಲ್ಲ ಒಂದು ಟೈಮು. ಇಲ್ಲಿ ನೋಡಿ, ಮಿನಿ ಇಲ್ಲಿದೆ. ಮಿನಿ ಒಂದು ಪೇಂಟ್ ಆಗಿಲ್ಲ ಅಷ್ಟೇ. ಒಂದು ಅನ್ಬಾಕ್ಸಿಂಗ್ ಕಾರ್ಯಕ್ರಮ ನಡೀತದೆ. ಸ್ಪೇರ್ಸ್ ಅನ್ಬಾಕ್ಸಿಂಗ್ ಕಾರ್ಯಕ್ರಮ. 2 ಬಾಕ್ಸ್ ಹಾಕಿದ್ದೀನಿ. <laughs> ಇದೇನಿಲ್ಲ ಬಿಡು, ಇದು ಹಂಗೆ ಓಪನ್ ಮಾಡೋದು. ಇದಿಲ್ಲ ಓಪನ್ ಮಾಡಿ ಸಾಕು.
ಅಲ್ಲಿ ಟೆಂಡರ್ ಚಿಕನ್ ಅಲ್ಲಿ ಟೇಪ್ ಸಿಗ್ತಲ್ಲ ಪುಕ್ಸಟ್ಟೆ.
ಸೇಫ್ಟಿ ಮಚ್ಚ, ಟೇಪ್ ಸಿಕ್ತಲ್ಲ ಅಂತ ಟೆಂಡರ್ ಚಿಕನ್ ಲಾಕ್ ಉಜ್ಜಿರೋದೆ ಅವತ್ತು.
ಎತ್ತಿ ಬಾಕ್ಸ್, ಆ ಬಾಕ್ಸ್ ತೆಗೀರಿ.
That is ಕಾಲ್ಡ್. ಇರ್ಲಿ ಬಿಡು, ಹಂಗೆ ಇರ್ಲಿ ಇದು. ಈಗೇನು ತೆಗಿಯೋದು ಬೇಡ ಬಿಡು, ಸಂಜೆ ತೆಗಿಯೋಣ. ಗಾಯ್ಸ್, ಪ್ರೆಸೆಂಟ್ ಸಿಚುವೇಶನ್ ಗಾಡಿ ಹಿಂಗೆ, ಯಾಕೆಂದ್ರೆ ವಾಶ್ ಮಾಡಿಸ್ಬೇಕಲ್ಲ, ಸೊ ಹಂಗಾಗಿ ವಾಶಿಗೆ ತಗೊಂಡು ಹೋಗ್ತಿದ್ದೀನಿ ಇವಾಗ. ಹೆಂಗಿದೆ ನೋಡಿ ಹೋಗ್ಲಿ ಕಂಡೀಷನ್ನು. ಬಂತು ಬಂತು, ವಾಶ್ ಏರಿಯಾಗೆ ಬಂತು ಗಾಡಿ. ತುಂಬ ಕೆಲಸ ಇದೆ. ಇನ್ನು ಒಂದು ಸ್ಪೇರ್ನ ತಗೊಬರಕ್ಕಿದೆ, ಒಂದಲ್ಲ ಒಂದು ನಾಲ್ಕೈದು ಸ್ಪೇರು. ಅಷ್ಟು ತಂದ್ಬಿಟ್ರೆ ಗಾಡಿ ನೆಕ್ಸ್ಟ್ ಬರೀ ಫುಲ್ ಫಿಟ್ಟಿಂಗ್ ಅನ್ಕೊಳ್ಳಿ.
ಹಿಂಗೆ ಕಾಣ್ತಾ ಇದೆ ಬೇಬಿ ಈಗ. ಚಾರ್ಸಿಗೆ ಒಂದು ಪೇಂಟ್ ಇಲ್ಲ ಅಷ್ಟೇ, ಇನ್ನೇನು ಮಾಡಲಿ. ಚಾರ್ಸಿ ಆಲ್ರೆಡಿ ಪೇಂಟ್ ಆಗಿದೆ. ಎಲ್ಲರೂ ಬ್ಲಾಕ್ ಮಾಡಿಸೋರು, ನಾನು ಮಾತ್ರ ಸಿಲ್ವರ್. ಅದು ಆಗಿದ್ದು ಒಂದು ಸಣ್ಣ ಕತೆ, ಅದನ್ನ ಹೇಳ್ಬೇಕು ಅಂದ್ರೆ ಇದೆಲ್ಲ ಏನು ನೋಡ್ತಾ ಇರೋದು ನಮ್ಮ ಕಲ್ಲೆಯಿಂದ ಆಗಿದ್ದು. ಇದೊಂದು ಬೆಂಟ್ ಪೈಪ್ ಬರುತ್ತೆ, ಆ ಬೆಂಟ್ ಪೈಪ್ ಅವ್ನು ಹಿಡ್ಕೊಂಡು ಮಾಮೂಲಿ ಮಾತ್ರ ಫುಲ್ ಇನ್ನೇನು ಬರುತ್ತೆ ಅದನ್ನ ಮಾತ್ರ ಏನು ಫಿಟ್ ಮಾಡಿದ್ವು. ಅಲ್ಲಿ ಲೀಕೇಜ್ ಆಗಿ ಆಗಿ ಆಗಿದ್ದು. ಆ ಕಡೆ ಸೈಡ್ ಚೈನ್ ಕವರ್ ಇಲ್ಲ, ಅದ್ರದ್ದು ಡಸ್ಟು. ಇದಕ್ಕೆ ಪೇಂಟ್ ಇದಾಗಬೇಕೀಗ.
ಜಿಡ್ಡು ಐಟಮ್ ಎಲ್ಲ ಇರುತ್ತಲ್ಲ, ಆಯಿಲ್ ಐಟಮ್ ಎಲ್ಲ ಕೂತಿರುತ್ತೆ, ಅದರಿಂದ ಕ್ರೋಮ್ಗಳೆಲ್ಲ ಬೆಳ್ಳು ಕಾಣಿಸಲ್ಲ ಅಂದ್ರೆ.
ಇಲ್ಲೇ ನಿಂತಿರು, ಹೋಗಿ ಸ್ಪೇರೆ ತಗೊಬರ್ತೀನಿ.
ಹಲೋ.
ಗಾಯ್ಸ್, ಇವಾಗ ಮ್ಯಾಟ್ರ್ ಏನು ಅಂದ್ರೆ, ಇರಿ ಗಾಡಿ ಓಡಿಸ್ತೀವಿ ಗೊತ್ತಾಗ್ತಿಲ್ಲ, ಹೇಳ್ತೀನಿ. ಎಂತದು ಇದು ಸ್ಪೇರು ಇಂಜಿನ್ ಕೆಲ್ಸಕ್ಕೆ ಮತ್ತೆ ಒಂದು ಸಣ್ಣ ಪುಟ್ಟ ಸ್ಪೇರ್ ಇತ್ತು, ಅದನ್ನೆಲ್ಲ ತಗೊಬಂದ್ರೆ ಇವತ್ತು ಆಲ್ಮೋಸ್ಟ್ ಗಾಡಿ ಫಿಟ್ ಆಗುತ್ತೆ. ನೋಡೋಣ, ಇವತ್ತು ಹೋಗ್ತಾ ಇದೀವಿ ಚಿಕ್ಕಮಂಗ್ಳೂರು, ನಾನು ಕಿಶೋ. ಇವೊಂದೊಂದು ಸ್ಪೇರ್ ಇದೆ, ಅದೇನು ಅಂತ ಅಲ್ಲಿ ತೋರಿಸ್ತೀನಿ. ಈ ರಿಮ್ಮು, ಇದು HD rim. ಇದಕ್ಕೆ ಫೋಕ್ಸ್ ಒಬ್ಬ ಎಲ್ಲ ಫಿಟ್ ಮಾಡ್ಬೇಕು, ಅದನ್ನು ತಗೋಬೇಕು, ಅದು ಅವ್ನ ಕೆಲಸ. ಬಟ್ ನನ್ನ ಕೆಲಸ ಬಂದು ಸ್ಪೇರ್, ಅದನ್ನ ನಾನು ತೋರಿಸ್ತೀನಿ. ಫಸ್ಟ್ ಚಿಕ್ಕಮಂಗ್ಳೂರಿಗೆ ಹೋಗೋಣ. ಆಯ್ತಾ ಆಯ್ತಾ ಮಚ್ಚ? ಇದು ನಮ್ ಗಿಫ್ಟ್ ಇದು ಇವತ್ತಿಂದು. ಇದು ಕಿಶೋರ್ ವರ್ಕು. ಇದು ಬ್ಯಾಕಿಗೆ HD, ಸಾರಿ, ಇದು ಬ್ಯಾಕಿಗೆ, ಇದು ಫ್ರಂಟಿಗೆ. ಇದೆರಡು ರೆಡಿ ಆದರೆ ಊರಿಗೆ. ಚಾರ್ಸಿ ವಾಶ್ ಆಗಿ ಬಂದಿತ್ತು, ಇವತ್ತೇನು ಇಲ್ಲ ಇಷ್ಟ. ಇವತ್ತು ಈ ಥರ ವಾಶ್ ಆಗಿ ಬಂದು ನಿಂತಿರೋದು ಗಾಡಿಗೆ ನಾಳೆಯಿಂದ ಸ್ಟಾರ್ಟ್ ವರ್ಕು ಅನ್ಕೊಳ್ಳಿ. ಏನು ಮಾಡ್ತಾ ಇರಣ್ಣ? ಏನೋ 135 ಇಟ್ಕೊಂಡು ಏನೋ ಮಾಡ್ತಾ ಇರಾ? ಇದಲ್ಲಿದೆ. ಗಾಯ್ಸ್, ನಮ್ಮ ಈ ವ್ಲಾಗ್ನ ಎಂಡ್ ಮಾಡೋಣ. ಟೈಮ್ ಬಂದು 9 ಗಂಟೆ 10 ನಿಮಿಷ. ಹಿಂಗೆ ಮಾತಾಡಿಕೊಂಡು ಹಿಂಗೆ ಕೂತ್ಬಿಟ್ವು. ಇವತ್ತಾಗಲ್ಲ, ಯಾಕೆಂದರೆ some reasons. So vlog end ಮಾಡೋಣ. ಎಲ್ಲರಿಗೂ ಏನು ಹೇಳೋಕ್ಕೆ ಇನ್ನೇನು ಉಳಿದಿಲ್ಲ. ಏನಿರೋ ನಾಳೆ ವ್ಲಾಗಲ್ಲಿ ಇನ್ನು ಕಂಪ್ಲೀಟ್ ಆಗಿ ಹೇಳೋಣ. ಸೊ ವ್ಲಾಗ್ ಎಂಡ್. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರು, ಒಂದು ಸಬ್ಸ್ಕ್ರೈಬ್ ಮಾಡಿ.